ಹಲೋ,
ಯಾಕೆ ಗಟ್ಲೇನ ಆಯ್ತ್ರಿ ನಿಮ್ದು?
ಹಲೋ,
ಕ್ಲೀನ ಮಾತಾಡಿ ಇವ್ರೆ.
ನಾವು ಯಡಿಯೂರಪ್ಪ ಮಾತಾಡ್ತಾ ಇರೋದು.
ಯಡಿಯೂರಪ್ಪ
ಹಾ,
ಯಡಿಯೂರಪ್ಪ ಮುಖ್ಯಮಂತ್ರಿ ಮಾತಾಡ್ತಾವ್ರೆ.
ಹಲೋ,
ಹಲೋ, ಹೇಳಿ ಸ್ವಾಮಿ.
ಏನಪ್ಪ ಬಸ್, ಯಾರು ನೀವು? ಬಳ್ಳಾಪುರ ನರಸಿಂಹರಾಜು ಮಾತಾಡ್ತಾ ಇರೋದು?
ಹ್ಞೂ ಸ್ವಾಮಿ, ನೀವು?
ಏನಯ್ಯ ಯಡಿಯೂರಪ್ಪ ಅಂತ ಹೇಳಿದ್ರು ಗೊತ್ತಾಗ್ತಿಲ್ಲ ನಿನಗೆ?
ಅದೇ ನಮ್ಮೂರಾಗೆ ಮುನ್ಸಿಪಲ್ ಕೆಲಸ ತಗೋರಲ್ಲ ಯಡಿಯೂರಪ್ಪ ಅವರ.
ಏನಯ್ಯ ಮುಖ್ಯಮಂತ್ರಿನೇ ಇದೇ ರೀತಿ ಮಾತಾಡ್ತಾರೆ? ಯಾರಿಗೆ ಫೋನ್ ಮಾಡಿಕೊಟ್ಟಿದ್ದು? ಯಾರು ಯಾರು ಬರಲಿ, ಫೋನ್ ಯಾರು ಮಾಡ್ಕೊಟ್ಟಿದ್ದು? ಹಲೋ,
ನಾನು ನಮ್ಮೂರಾಗ ಒಬ್ರು ಮುನ್ಸಿಪಲ್ ಕೆಲ್ಸಕ್ಕೆ ಹೋಗ್ತಾರೆ ಸ್ವಾಮಿ, ಯಡಿಯೂರಪ್ಪ ಅಂತ ಅವರು ಅಂತಿದ್ದು.
ಏನಯ್ಯ ನೀನು ದೇಶದಲ್ಲೆಲ್ಲ ಫೇಮಸ್ ಆಗಿದ್ದೆ ನೀನು, ಆದ್ರೂ ನಿನಗೆ ಫೋನ್ ಮಾಡಿ ಮಾತಾಡಿದ್ರೆ ಏನೇ ಈ ತರ ಮಾತಾಡ್ತೀಯ?
ಮುಖ್ಯಮಂತ್ರಿ ಯಡಿಯೂರಪ್ಪರ?
ಇನ್ಯಾರು ಏನು ಕನಸಿನಲ್ಲಿ ಬರ್ಬೇಕಾ ನಿನಗೆ?
ಆಯ್ತು ಸ್ವಾಮಿ, ಮುಖ್ಯಮಂತ್ರಿಗಳೇ. ಸಂಕ್ರಾಂತಿ ಅದೆಂತದ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ,
ಏನಯ್ಯ ಯಾವ ಹಬ್ಬ, ಯಾವ ಹಬ್ಬ ಏನು ಅಂತ ನಿನಗೆ ಗೊತ್ತಿಲ್ಲ? ಏನು ಬರೀ ಸುಳ್ಳು ಹೇಳ್ಕೊಂಡು ತಿರುಗ್ತೀಯ? ಹಾ,
ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯ ಮುಖ್ಯಮಂತ್ರಿ ಸಾಹೇಬ ಸ್ವಾಮಿಗಳೇ ಯಡಿಯೂರಪ್ಪರೇ.
ಆಯ್ತಪ್ಪ ಆಯ್ತಪ್ಪ ಆಯ್ತಪ್ಪ, ತುಂಬಾ ಖುಷಿ ಆಯ್ತು.
ಆಮೇಲೆ
ಮತ್ತೆ ಏನ್ ಮಾಡ್ಕೊಂಡಿದ್ಯಾ ನೀನು?
ನಾನಿಲ್ಲಿ ಎಲ್ಲ ಒಂಚೂರು ಇದು ಅಂಗಡಿ ಕೇಂಡು ತರಕಾರಿ ಮಾರ್ಕೊಂಡಿದ್ದೀನಿ ಸ್ವಾಮಿ.
ಹೌದಾ? ಹಾ, ನಮ್ಮ ಯಾರು ಇಲ್ಲಿ ನಮ್ಮ ಹುಡುಗ ಹೇಳ್ದ, ಈ ಬಳ್ಳಾಪುರ ನರಸಿಂಹರಾಜು ಅಂದ್ಬಿಟ್ಟು ಅವನು ಕಾಮಿಡಿಗಳೆಲ್ಲ ತುಂಬಾ ಚೆನ್ನಾಗಿದೆ ನೋಡಿ, ಅವನು ಫೋನಲ್ಲಿ ಯಾವ ರೀತಿ ಮಾತಾಡಿದ್ದಾನೆ ಅಂತ ಹೇಳಿದ್ರು. ನಾನು ಎಲ್ಲ ಕೇಳ್ದೆ, ನಾನು ರಾತ್ರಿ ಎಲ್ಲ ಕೇಳ್ದೆ.
ನೀವು ಅಲ್ಲೇ ವಯಸ್ಸಾಯತೆ, ಜೋರಾಗಿ ಮಾತಾಡಕ್ ಹೋಗ್ಬೇಡಿ, ಆರೋಗ್ಯದ ಕಡೆ ಗಮನ ಕೊಡಿ ಯಡಿಯೂರಪ್ಪರೇ. ಸ್ವಾಮಿ.
ಆಮೇಲೆ ನಮ್ಗೆ ಹೇಳಿದ್ರು, ಹೇಳೋದು ನಾವು ಹೇಳಿದ್ವಿ, ಅವರು ಯಾರವರು ಅವ್ರಿಗೆ ಫೋನ್ ಮಾಡ್ಕೊಡಿ ಅಂತ ಕೇಳಿದ್ವಿ. ಬೆಳಿಗ್ಗೆಯಿಂದ ಮಾಡಿದ್ರು ಫೋನ್ ಎತ್ತಲ್ಲ ನೀ, ಯಾಕಪ್ಪ ನೀನು?
28 160.
ಏನಪ್ಪ?
ಸ್ವಾಮಿ, ಹಿಂಗೆ ಅವ್ರಿವ್ರು ಅಭಿಮಾನಿಗಳು ಮಾಡ್ತಾ ಇರ್ತಾರೆ, ಇನ್ನೇನ್ ಮಾಡ್ತಾರೆ?
ಹ್ಮ್,
ಅವು ಅದೇ ಊರ್ ದನಕ ದೊಡ್ಡಬೋರೇಗೌಡ ಅನ್ನಿಸ್ಕೊಂತಾರೆ ಅಂತಲ್ಲ,
ಹಲೋ,
ಊರ್ ದನಕ ದೊಡ್ಡಬೋರೇಗೌಡ ಅಂತಲ್ಲ. ನಾನ್ ಇಲ್ಲಿ ಇಕ್ಕದು ಅಲ್ಲಿ ತಗೊಂಡೋಗ್ ಕೊಡೋದು, ಅಲ್ಲಿ ಇಕ್ಕದು ಇಲ್ಲಿ ತಗೊಂಡ್ ಕೊಡೋದು, ಅದ್ರಾಗೆ ನನಗೆ ನರೆ ಕೂದಲು ಬಂದ ಯಡಿಯೂರಪ್ಪರೇ.
ಹೌದಾ? ಹ್ಮ್, ಇನ್ನೇನಪ್ಪ ಸಮಾಚಾರ?
ಯಡಿಯೂರಪ್ಪರೇ
ನಾನು ಫಾರಿನ್ಗೆ ಹೋಗಿದ್ದೆ ಒಂದ್ಸರಿ, ಅಲ್ಲೂ ನೋಡಿದ್ರೆ ಅಲ್ಲ, ಅಲ್ಲೂ ಹೇಳಿದ್ರು ಈಗ ಬಳ್ಳಾಪುರ ನರಸಿಂಹರಾಜು ಆಡಿಯೋ ಇದೇನು ಕೇಳಿ ಅಂತ. ನಾನು ಕೇಳಿಲ್ಲ, ಇಲ್ಲಿ ಬೆಂಗಳೂರು ಬಂದು ಕೇಳ್ದೆ ನಾನು.
ಫಾರಿನಾಗೂ ಮಾತಾಡಿರಾ?
ಹಾ, ಫಾರಿನಾಗ ಯಾರೋ ಒಬ್ಬ ಬಂದ, ಒಬ್ಬ Kannada ದವನು ಇತ್ರವನು, ತುಮಕೂರು ಹತ್ರ ಗುಬ್ಬಿ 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 ಅವನು ಹೇಳ್ದ,
ಏನೋ ಇರ್ಲಿ ಬಿಡಿ ಅಂತ ಅಲ್ಲೆಲ್ಲ ಎಲ್ಲನ ಮಾತಾಡ್ಕೊಳ್ಳಿ ಏನೋ ನಮ್ಮ ಮನೆ ಬಾರ್ ಹೆಂಗೈತು ಹಂಗ ಆಗ್ಲಿ. ಇನ್ನೂ ಯಾರು ಯಾರು ನಮ್ಮನ್ನ ಒದೆ ಕೊಟ್ಟಿಲ್ಲ, ಯಾರನ್ನ ಚೆನ್ನಾಗ್ ಬಿಗ್ಯ ತಕನ.
ನೀವು ಚೆನ್ನಾಗಿ ಇಂಪ್ರೂವ್ ಆಗ್ಬೇಕು, ಒಳ್ಳೆ ಕಾರ್ಯಕ್ರಮಕ್ಕೆಲ್ಲ ಹೋಗ್ಬೇಕು ನೀವು.
ಒಳ್ಳೆ ಕಾರ್ಯಕ್ರಮಕ್ಕೆ ಹೋದ್ರೆ ಪಂಚ್ಗಳಿಲ್ಲ ಉಟ್ಕೊಳಕ್ ಎಲ್ಲ ಹರಿದೋಗ್ಯಾವೆ.
ಪಂಚರ್ ಯಾಕೆ ಹೋಯ್ತೀಯ, ಜಡ್ಡಿಲೇ ಹೋಗು.
ನಾಯಿ ಕಡಿತಾವಲ್ಲ ಸ್ವಾಮಿ.
ನಾಯಿ ಏನ್ ಕಡಿತವೆ, ಮನುಷ್ಯ ನೀನ್ ಕಡಿದ್ರೆ ನಾಯಿನೇ ಸತ್ತೋಗ್ಬಿಡುತ್ತಲ್ಲ.
ಇನ್ನೇ ಸ್ವಾಮಿ, ಇದು ಎದ್ದನ್ ಎದ್ಮಕ್ಕೆ ಬಂದೆ, ಇದು ಕೆರೆ ಕಡೆಗೆ ಹೋಗಿಲ್ಲ, ಕೆರೆ ಕಡೆಗೆ ಹೋಗ್ತಾ ಇದ್ದೀನಿ.
ಕೆರೆ ಕಡೆಗೆ ಯಾಕೆ ಹೋಯ್ತೀಯ? ಕೆರೆ ಕಡೆಗೆಲ್ಲ ಹೋಗ್ಬೇಡ, ಜಾರ್ಗಿರ್ ಬಿದ್ರೆ ಆಮೇಲೆ ಮುಗೀತು ಕತೆ.
ಆಯ್ತು ಸ್ವಾಮಿ.
ಹ್ಮ್.
ನಿಮ್ಮ ಇಡನ್ರ
ಮದುವೆಗೆ ಹೇಳಲೇ ಇಲ್ವಂತೆ, ಮಗನ್ ಮದುವೆ ಮಾಡಿದಂತಲ್ಲ.
ಎಲ್ಲ ಹೇಳ್ದ ಸ್ವಾಮಿ, ವಾಟ್ಸಪ್ ಮಾಡ್ದು, ಕೊರೋನಾ ಬೇರೆ ಅಂತ ಅಂದ್ರಲ್ಲ.
ಅದಕ್ಕೆ ನಾವು ಇವಾಗ ನಿಮ್ಮನ್ನು ಭೇಟಿ ಮಾಡಕ್ ಆಗಲ್ಲ, ಅದಕ್ಕೆ ಫೋನಲ್ಲಿ ಮಾತಾಡ್ತಾ ಇರೋದು.
ಆಯ್ತು ಯಡಿಯೂರಪ್ಪರೇ, ಇನ್ನೇನ್ ಸ್ವಾಮಿ ಸಮಾಚಾರ?
ನಮ್ಮನ್ನೇ ಸಮಾಚಾರ ಕೇಳ್ತೇನಪ್ಪ, ಎಲ್ಲ ನೀನ್ ಹೇಳ್ಬೇಕು. ನೀನೆಲ್ಲ ಫೇಮಸ್ ಆಗಿದೆಯಲ್ಲ,
ಏನ್ ಫೇಮಸ್ ಐತೆ ಎಲ್ಲ ಹಳೆ ಬಟ್ಟೆ, ಹಳೆ ಪಂಚೆ.
ಎಲ್ಲ ಹಳೇದ್ ಹಾಕಬೇಕು. ಈಗ ತಂದೆ ತಾಯಿ ಹಳೇದ್ ಆಗ್ಬಿಟ್ರು ಅಂತ ಅಂದ್ಬಿಟ್ಟು ಗುಜ್ರಿಗೆ ಹಾಕ್ಬಿಡ್ತೀವ.
ಖಂಡಿತ ದೊಡ್ಡ ಮಾತು ಸ್ವಾಮಿ. ತಂದೆ ತಾಯಿ ಹಳೆಯರಾದ್ರು ಅಂದ್ರೆ ಅವ್ರು ಸೇವೆ ಮಾಡಿದ್ರೆ ಅವನು ಏನೋ ಮುಕ್ತಿ ಹೊಂದದು ಅಂತ. ಹಂಗಾಗಿ ನಮ್ದು ಅಲ್ಪ ಸೇವೆ ಮಾಡಿದ ತಂದೆ ತಾಯಿದ. ಈಗ ಪುಣ್ಯ ಸ್ಥಳಗಳಿಗೆ ಹೋಗಿ ದರ್ಶನ ಮಾಡ್ಕೊಂಡ್ ಬರ್ತೀನಿ ಸ್ವಾಮಿ.
ಹಳೇದನ್ನ ನೆನ್ಕೊಬೇಕು, ಹಳೆ ಬಟ್ಟೆ ಉಟ್ಕೊಬೇಕು.
ಹಳೆ ನೆನ್ಕೋಬೇಕು ಅಂತ ಅಂದ್ರೆ ಇವಾಗ ಅವಾಗ ಕುಡಿತಿದ್ದೆ ವಿಪರೀತ,
ಅವಾಗ್ಲೂ ಹಳೇದ್ ನೆನ್ಸ್ಕೋಬೇಕು, ಅದನ್ನ ಕುಡಿಬಾರ್ದು,
ನೆನೆಸ್ಕೊಂಡ್ರೆ ಇವಾಗ ತಂದೆ ತಾಯಿ ಬರ್ತಾರ, ಎಲ್ಲ ಹೋದ್ರು.
ಅವ್ರನ್ನ ನೆನ್ಪಲ್ಲಿ ಇಟ್ಕೋಬೇಕು.
ಆಯ್ತು ಸ್ವಾಮಿ.
ಪೂಜೆ ಮಾಡ್ಬೇಕು. ಪಿತೃಪಕ್ಷ ಬಂದಾಗ ಅವ್ರಿಗೆ ಏನೇನ್ ಇಕ್ಬೇಕು ಎಲ್ಲ ಇಕ್ಬೇಕು, ಪೂಜೆ ಮಾಡ್ಬೇಕು ನೀವು.
ಆಯ್ತು ಸ್ವಾಮಿ. ಪಿತೃ
ಮತ್ತೆ ಎಲ್ಲಿ ಎಲ್ಲಿ ಎಲ್ಲಿದ್ದೀರಾ ಇವಾಗ ನೀವು?
ನಾವು ಇಲ್ಲಿ ಗುಮ್ಸಿ ಸರ್ಕಲ್ ಆಗಿದ್ದೀವಿ ಸ್ವಾಮಿ.
ಅಲ್ಲೇನ್ ಮಾಡ್ತಾ ಇದ್ದೀರಾ?
ಇಲ್ಲಿ ಒಂಚೂರು ಒಡವೆ ಬಿಡಿಸ್ಬೇಕಾಯ್ತು, ಬಂದಿದ್ದೇವೆ ಸ್ವಾಮಿ.
ಒಡವೆ ಅಂತ ಕಡೆ ಅಡೆ ಇಟ್ಟಿದ್ದೀರ. ಅವನು ಕುಮಾರಸ್ವಾಮಿ ಹೇಳದ್ನಲ್ಲ, ಮಾಡಿದ್ನಲ್ಲ, ಅಪ್ಪ ಮಕ್ಕಳ ಸರ್ಕಾರದಲ್ಲಿ ನಿಮಗೆಲ್ಲ ಒಡವೆ ಬಿಡಿಸ್ಕೊಡ್ತೀನಿ ಅನ್ನಲ್ಲ, ಬಿಡಿಸ್ಕೊಟ್ನ?
ಅವ್ರು ಇವ್ ಕಿತ್ ಕಿತ್ ಕಿತ್ಕೊಟ್ರು.
ತಲೆಯಲ್ಲಿ ಕೂದ್ಲು ಇಲ್ವಲ್ಲ, ಎಲ್ಲಿಂದ ಕಿತ್ಕೊಡ್ತಾನ ಅವನು?
ತಲೆ ಕೂದ್ಲು ಇಲ್ಲ,
ಹಾ, ಸೇಮ್ ನೋಡಕ್ಕೆ ಕರಿ ಕೋಗಿ ಕರಿ ಇಡ್ಲಿ ಇದ್ದಂಗ ಅವನು.
ತಲೆ ಕೂದ್ಲು ಏನೋ ಒಟ್ನಾಗ ಯಾವ ತರದ್ದು ಇಲ್ಲ ಸ್ವಾಮಿ. ಏನೋ
ಸರಿ ಆಯ್ತು, ಒಳ್ಳೇದಾಗ್ಲಿ. ನೀನು ಈ ತರ ಮಾಡ್ಕೊಂತ ಚೆನ್ನಾಗಿ ಒಳ್ಳೆ ಇಂಪ್ರೂವ್ ಆಗು.
ಆಯ್ತು ಸ್ವಾಮಿ, ಒಳ್ಳೇದು. ನಿಮ್ಮ ಆಶೀರ್ವಾದನೂ ಇರ್ಲಿ ಸ್ವಾಮಿ.
ಹಾ ಸರಿ ಆಯ್ತು.
ನೀವು ಆರೋಗ್ಯ ಕಾಪಾಡಿ, ಎಲ್ಲಾರು ಜಾಸ್ತಿ ಕೊರೋನಾ ಇರೋ ಜಾಗಗಳಿಗೆ ಹೋಗ್ಬೇಡಿ, ವಯಸ್ಸಾಯ್ತೆ.
ನಮ್ಮದು ಬಿಡಿ, ನೀವು ಮುಂದುವರಿಯುವಂತ ಜನಗಳಿದ್ದೀರಿ, ನೀವು ಮತ್ತೆ ಎಲ್ಲ ಮಾಡ್ಬೇಕು. ಶೋಭಕ್ಕ ಇದ್ದಾರೆ, ನಮ್ಮನ್ನ ನೋಡ್ಕೊಂತಾರೆ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ, ಆಯ್ತು, ಇಡೋಣ ಸ್ವಾಮಿ.
ಹಾ ಸರಿ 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 ಆಯ್ತು. ಮತ್ತೆ ಫೋನ್ ಮಾಡ್ದೆ.